ಬ್ರ್ಯಾಂಡ್ ನೇಮ್ ಕೂಡ ನೋಡ್ಬೋದು ನೀವು, ಆರಂಭ ಅಂತ ನೋಡಿ, ನಮ್ಮ Karnataka ದ್ದೇ ಹೆಸರು ಪಿ ಎಸ್ ಬಿ ಆರಂಭ ಫೋರ್ಸ್ ಅಂತಿದೆ.
ಯಾಕಂದರೆ ಒಂದಂದರೆ ರೈತರಿಗೆ ನಾವು ಯಾವುದೇ ಒಂದು ಹೀಗೆ ಸುಮ್ಮನೆ ಕೊಟ್ಬಿಟ್ಟು ಅವರಿಗೆ ಅರ್ಥ ಆಗದೆ ಇರೋ ಆಗಬಾರ್ದು ಅನ್ನೋ ರೀತಿಯಿಂದ ಕನ್ನಡದಲ್ಲೇ ಪೂರ್ತಿ ಲೇಬಲನ್ನು ಮತ್ತು ಅದಕ್ಕೆ ಹೇಗೆ ಬಳಸೋದು ಪ್ರತಿಯೊಂದನ್ನು ಇಲ್ಲಿ ಕೊಟ್ಟಿದ್ದೀವಿ ನಾವು.
ಹ್ಞೂ
ನಮ್ಮಲ್ಲಿ ಒಂದು ನ್ಯಾನೋ ತಂತ್ರಜ್ಞಾನದಿಂದ ಮಾಡಿರುವಂತಹ ಈಗ ಅಜಟೋಬ್ಯಾಕ್ಟರ್ ಬಂದು, ಅಜೋಸ್ಪೈರಿಲಮು, Trichoderma, Pseudomonas, zinc solubilising bacteria, potash mobilising bacteria, ಹಾಗೆಯೇ ಫಾಸ್ಫರಸ್ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾ, ಹಾ ಈ ಥರದ್ದು ಸಾಕಷ್ಟು ಉತ್ಪನ್ನಗಳಿದೆ.
okay. ಅಂದರೆ ಈಗ ನೀವು ಎಲೆಗಳಿಗೆ ಸಿಂಪಡಣೆ ಮಾಡ್ತೀವಿ, ಇದರಿಂದ ಏನು ಬೆಳವಣಿಗೆ ಜಾಸ್ತಿ ಆಗುತ್ತೋ ಅಥವಾ ಹಣ್ಣು ಕಾಯಿ ಆ ಥರ ಇಂಪ್ರೂವ್ ಆಗುತ್ತೋ?
ಹ್ಞೂ ತುಂಬ ಒಳ್ಳೆಯ ಪ್ರಶ್ನೆ. ಕನಿಷ್ಠ ಒಂದು ಐವತ್ತರಿಂದ ಎಪ್ಪತ್ತು ಪರ್ಸೆಂಟು ಇಳುವರಿ ಜಾಸ್ತಿ ಆಗ್ತಾ ಇದೆ.
ಈಗ ಇದನ್ನು ನಾವು ರೇಷ್ಮೆ ಹುಳು ಸಾಕಣೆ ಮಾಡ್ತೀವಿ, ಆ ಎಲೆಗೂ ಸಿಂಪಡಣೆ ಮಾಡ್ಬೋದು.
ಹಾಂ, ತರಕಾರಿ, ಹತ್ತಿ ಮತ್ತು ಮ್ಯಾಂಗೋ ಪ್ರತಿಯೊಂದು ಕ್ರಾಪನ್ನು ಬಳಸುವಂಥದ್ದು. ನನ್ನ ಹೆಸರು ಸುಧಾ ಭಟ್ ಅಂತ. ನಾನು ಕೃಷಿಯಲ್ಲಿ ಓದಿರೋದು. ಈಗ ಬಯೋ ಫರ್ಟಿಲೈಸರನ್ನು ಪ್ರಮೋಟ್ ಮಾಡ್ತಾ ಇದ್ದೀವಿ. ಸಸ್ಟೈನೇಬಲ್ agriculture ಪ್ರಾಕ್ಟೀಸ್ ಆಗಬೇಕು ಅನ್ನೋ ಒಂದು ಕಾರಣದಿಂದ ನಮ್ಮಲ್ಲಿ ಒಂದು ನ್ಯಾನೋ ತಂತ್ರಜ್ಞಾನದಿಂದ ಮಾಡಿರುವಂತಹ ಈ ಒಂದು ಕೃಷಿ ಬಲಂ ಅಂತ ಒಂದು ಪ್ರಾಡಕ್ಟು.
ಓಕೆ
ಇದು ಹೆಚ್ಚು ಕಮ್ಮಿ ಕನಿಷ್ಠ ಒಂದು ಐವತ್ತರಿಂದ ಎಪ್ಪತ್ತು ಪರ್ಸೆಂಟು ಇದನ್ನು ಸ್ಪ್ರೇ ಮಾಡಿದಾಗ ಇಳುವರಿ ಜಾಸ್ತಿ ಆಗ್ತಾ ಇದೆ.
ಓಕೆ.
ತುಂಬ ಒಳ್ಳೆಯ ಫೀಡ್ಬ್ಯಾಕ್ ಇದೆ.
ಕೃಷಿ ಬಲಂ ಅಂತನಾ?
ಕೃಷಿ ಬಲಂ ಅಂತ.
ಯಾವ್ಯಾವ ಬೆಳೆಗೆ ಬಳಸ್ಬೋದು ಇದನ್ನು?
ಇದನ್ನು ತರಕಾರಿ, ಹತ್ತಿ ಮತ್ತು ಮ್ಯಾಂಗೋ ಕೂಡ ಬಳಸ್ಬೋದು. ಬೇರೆ ಪ್ರತಿಯೊಂದು ಕ್ರಾಪನ್ನು ಬಳಸುವಂಥದ್ದು.
ಓಕೆ, ಅಂದರೆ ಯಾವ ರೀತಿ ಇದನ್ನು ಅಪ್ಲೈ ಮಾಡೋಂಥದ್ದು?
ಇದನ್ನು ಒಂದು ಟೆನ್ ಎಮ್ ಎಲ್ ಅಂದರೆ ಫಿಫ್ಟೀನ್ ಲೀಟರ್ಸ್ಗೆ ನೀರಲ್ಲಿ ಬೆರೆಸ್ಬಿಟ್ಟು ಎಲೆಗಳಿಗೆ ಸ್ಪ್ರೇ ಮಾಡ್ಬೋದು. ಒನ್ ಮಂತ್ ಓಲ್ಡ್ ಇದಿರೋದ್ರಿಂದ
ಓಕೆ,
ಬೆಳೆಗೆ, ಎಲ್ಲ ಬೆಳೆಗೂ ಎಕ್ಸಲೆಂಟ್ ರಿಸಲ್ಟು ಕಾಣ್ತಾ ಇದೆ. ಫಾರ್ಮರ್ಸ್ ಫೀಡ್ಬ್ಯಾಕು ತುಂಬಾ ಚೆನ್ನಾಗಿದೆ.
ಅಂದರೆ ಈಗ ನೀವು ಎಲೆಗಳಿಗೆ ಸಿಂಪಡಣೆ ಮಾಡ್ತೀವಿ, ಇದರಿಂದ ಏನು ಬೆಳವಣಿಗೆ ಜಾಸ್ತಿ ಆಗುತ್ತೋ ಅಥವಾ ಹಣ್ಣು ಕಾಯಿ ಆ ಥರ ಇಂಪ್ರೂವ್ ಆಗುತ್ತೋ?
ಹ್ಞೂ ತುಂಬ ಒಳ್ಳೆಯ ಪ್ರಶ್ನೆ. ಒಂದು ಹಣ್ಣು ಕ್ವಾಲಿಟಿ, ಏನು ಗ್ರೇನ್ಸ್ ಆಗಲಿ, ಹಣ್ಣಿನ ಕ್ವಾಲಿಟಿ ಚೆನ್ನಾಗಿ ಬರ್ತಾ ಇದೆ. ಕೀಪಿಂಗ್ ಕ್ವಾಲಿಟಿ ಒಳ್ಳೆಯದಾಗ್ತಾ ಇದೆ. ಇಳುವರಿ ಸುಮಾರು ಕನಿಷ್ಠ ಅಂದರೆ ಐವತ್ತು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿಯಿಂದ ಬೆಳವಣಿಗೆ, ಸಸ್ಯದ ಬೆಳವಣಿಗೆ ಕೂಡ ಒಂದು ಎರಡು ವಾರದಲ್ಲೇ ನೀವು ಅದರ ಬದಲಾವಣೆಯನ್ನು ಕಂಡುಕೊಳ್ಬೋದು.
ಇದನ್ನು ಅಪ್ಲೈ ಮಾಡೋದು ಈಗ ನೀವು ನೀರು ಕಟ್ಟಿ ಆದಮೇಲೆ ನೀವು ಅಪ್ಲೈ ಮಾಡಬೇಕು ಅಥವಾ ನೀರು ಬಿಡೋಕ್ಕಿಂತ ಮುಂಚೆ ಅಪ್ಲೈ ಮಾಡಬೇಕು?
ಯಾವ ಅಂದರೆ ಸಾಮಾನ್ಯವಾಗಿ ಮಾಯಿಶ್ಚರ್ ಇರಬೇಕು ಒಂದು ಫೀಲ್ಡಲ್ಲಿ, ಅದು ಒಪ್ಕೋತೀನಿ. ಅದು ಯಾವ ರೀತಿಯಿಂದಾದರೂ ಮಾಡ್ಬೋದು.
ಈಗ ನಾವು ಅಪ್ಲೈ ಮಾಡ್ತೀವಲ್ವ, ಅದನ್ನ <clears throat> ನೀರಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕ್ಕೋಬೇಕು?
ಹೌದು, ಹೇಳಿದ್ನಲ್ಲ, ಹದಿನೈದು ಹದಿನೈದು ಲೀಟರ್ ನೀರಿಗೆ ಬರೀ ಹತ್ತು ಎಮ್ ಎಲ್ ಹಾಕುವಂಥದ್ದು. ತುಂಬ ಕಾನ್ಸಂಟ್ರೇಟೆಡ್ ಪ್ರಾಡಕ್ಟ್ ಇದು.
ಓಕೆ, ಈಗ ಒಂದು ಎಕರೆ ಅಥವಾ ಎರಡು ಎಕರೆ ಇರ್ತದೆ ಅಂದ್ಕೊಳ್ಳಿ.
ಹಾಂ,
ಈಗ ಒಂದು ಎಕರೆಗೆ ಆದರೆ ಎಷ್ಟು ಬೇಕಾಗುತ್ತೆ ಇದು?
ಹೆಚ್ಚು ಕಮ್ಮಿ ಇದು ಮುನ್ನೂರು ಎಮ್ ಎಲ್ ಬಾಟ್ಲ್ ಇದು. ಅಂದರೆ ಹದಿನೈದು ಲೀಟರಿಗೆ ಪ್ರಮಾಣದಲ್ಲಿ ಹತ್ತು ಎಮ್ ಎಲ್ ಪ್ರಮಾಣದಲ್ಲಿ ಅಂದರೆ ನಾಲ್ಕುನೂರೈವತ್ತು ಲೀಟ್ರ್ ಆಗುತ್ತೆ. ಸಾಮಾನ್ಯ ಬೆಳೆಗೆ ಒಂದು ಎಕರೆಗೆ ಅರ್ಧ ಬಾಟಲ್ ಸಾಕು.
ಓಕೆ, ಒಂದು ಎಕರೆಗೆ ಅಂತ.
ಆದರೆ ಫೋಲಿಯೇಜ್ ಜಾಸ್ತಿ ಆದಂಗೆ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ.
ಈಗ ಮಾವು ಹಾಕಿದ್ದೀವಿ, ದ್ರಾಕ್ಷಿ ಹಾಕಿದ್ವಿ, ಅದಕ್ಕೆ ಎಷ್ಟು ಬೇಕಾಗ್ಬೋದು?
ಹಾಂ, ಅದಕ್ಕೆಲ್ಲ ಸುಮಾರು ಒಂದು ಅರ್ಧ ಬಾ ಒಂದು ಒಂದು ಬಾಟ್ಲ್ ಬೇಕಾಗುತ್ತೆ.
ಬೇಕಾಗುತ್ತೆ ಒಂದು ಎಕರೆಗೆ.
ಹೌದು, ಯಾಕಂದರೆ ಫೋಲಿಯೇಜ್ ಜಾಸ್ತಿ ಇರುತ್ತೆ ಈ ಥರದ ಬೆಳೆಗಳಿಗೆ.
ಹ್ಞೂ, ಹೌದು ಹೌದು. ಈಗ ಇದನ್ನು ನಾವು ರೇಷ್ಮೆ ಹುಳು ಸಾಕಣೆ ಮಾಡ್ತೀವಿ, ಆ ಎಲೆಗೂ ಸಿಂಪಡಣೆ ಮಾಡ್ಬೋದಾ?
ಹಾಂ, ಖಂಡಿತ ಮಾಡ್ಬೋದು. ಇದನ್ನು ನಾವು ಕೆಲವಾರು ಹತ್ತಾರು ರೈತರುಗಳ ಜೊತೆ ಪ್ರಯೋಗ ಕೂಡ ಮಾಡಿದ್ದೀವಿ, ಒಳ್ಳೆಯ ರೆಸ್ಪಾನ್ಸ್ ಇದೆ.
ಈಗ ನಮಗೆ ಕೀಟ ಮತ್ತು ರೋಗಗಳು ಜಾಸ್ತಿ ಹಾವಳಿ ಮಾಡ್ತವೆ ನಮ್ಮ ಬೆಳೆಗಳಿಗೆ, ಅದಕ್ಕೆ ಏನು ನೀವು ನಿಮ್ಮ ಹತ್ರ ಉತ್ಪನ್ನಗಳಿದ್ದಾವೆ?
ಹಾಂ, ಈಗ ಈ ಒಂದು ಉತ್ಪನ್ನ ಏನಿದೆಯಲ್ಲ ಅದು ಕೂಡ ನಾವು ಪರ್ಯಾಯವಾಗಿ ಕೀಟ ಮತ್ತು ರೋಗಕ್ಕೆ ಅಂತ ಬಳಸುವಂಥದ್ದಿಲ್ಲ. ಆದರೆ ಇದನ್ನು ಒಂದು ತಿಂಗಳಾದಮೇಲೆ ಯಾವುದೇ ಒಂದು ತರಕಾರಿ ಬೆಳೆಗೆ ಕೀಟ ಮತ್ತು ರೋಗಗಳ ಬಾಧೆಯನ್ನು ಸ್ವಲ್ಪ ಪ್ರಿವೆಂಟಿವ್ ಮಾಡುತ್ತೆ ಇದು, ಬರದಂಗೆ ತಡೆಯುತ್ತೆ ಸ್ವಲ್ಪ.
ಓ, ಬರ್ದಂಗೆ ತಡೆಯುತ್ತೆ. ಓಕೆ.
ಆದರೆ ಇದು ಆಲ್ಟರ್ನೇಟ್ ಅಲ್ಲ.
ಹ್ಞೂ ಹ್ಞೂ ಹೌದು ಹೌದು. ಅಂದರೆ ನಾವು prevention is better than cure ಅಂದಂಗೆ ಬೆಳೆಗೆ ಮುಂಚೆನೇ ನಾವು ಇದನ್ನು ಸಿಂಪಡಣೆ ಮಾಡಿಕೊಂಡ್ರೆ ನಮ್ಮ ಬೆಳೆಗಳಲ್ಲಿ ಹಾವಳಿ ಆಗೋದು ಕಡಿಮೆ ಆಗುತ್ತೆ.
ಹೌದು ಹೌದು.
ಈಗ ರಸ ಇರುವ ಕೀಟಗಳು ಅಥವಾ ಬೆಳೆಯನ್ನು ನಾವು ಕಚ್ಚಿ ತಿನ್ನುವಂಥ ಕೀಟಗಳಿಗೆ ಯಾವ ರೀತಿ ಇದೆ ಪರಿಣಾಮಕಾರಿ?
ಅಂದರೆ ಹೇಳ್ದ ಹಾಗೇ ಅದನ್ನು ಕಂಟ್ರೋಲ್ ಮಾಡುವಂಥದ್ದು ಪ್ರಿವೆಂಟಿವ್ ಆಸ್ಪೆಕ್ಟ್ ಇದೆ ಇದು, ಅದಕ್ಕೆ ಪರ್ಯಾಯ ಅಲ್ಲ.
ಹ್ಞೂ ಹ್ಞೂ ಈಗ
Nutrients ಜಾಸ್ತಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಇಳು ಜಾ ಇಳುವರಿ ಜಾಸ್ತಿ ಬರುತ್ತೆ.
ಇದ್ರ ಬೆಲೆ ಎಷ್ಟು ಮೇಡಮ್ ಇದು?
ಇದು ಮುನ್ನೂರು ಎಮ್ ಎಲ್ ಏಳ್ನೂರ ಐವತ್ತು ರೂಪಾಯಿ.
ಓಕೆ, ಇದರಲ್ಲಿ ಏನು ಮೇಯ್ನಾಗಿರುತ್ತೆ ಒಳಗಡೆ ಇಂಗ್ರೀಡಿಯೆಂಟ್ ಏನದು?
ಇದು hundred percent organic plant based product.
Okay, ಅಂದರೆ ನೀಮ್ ಬೇಸ್ದಾ ಅಥವಾ ಏನು?
ಅದು ಬೇರೆ ಬೇರೆ ಪ್ರಾಡಕ್ಟ್ಸ್ ಇದೆ.
ಓಕೆ ಓಕೆ.
ಆದರೆ ಇದಕ್ಕೆ ಕಂಟ್ರಿ ಯೂನಿಯನ್ನಿಂದ ಸರ್ಟಿಫಿಕೇಷನ್ ಇದೆ.
ಹ್ಞೂ ಹ್ಞೂ
ಕಂಟ್ರಿ ಯೂನಿಯನ್ ಅಂದರೆ ಗೊತ್ತಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಸರ್ಟಿಫಿಕೇಷನ್ ಏಜೆನ್ಸಿ.
ಓ ಹ್ಞೂ
ಆದ್ದರಿಂದ ಒಂದು ಸರ್ಟಿಫಿಕೇಷನ್ ಇದಕ್ಕೆ ಈ ಪ್ರಾಡಕ್ಟಿಗೆ ಇದೆ.
ಇದು ಪ್ರಾಡಕ್ಟು ಮಾರ್ಕೆಟಿಗೆ ಬಂದು ಎಷ್ಟು ವರ್ಷದಿಂದ ಇದು ಚೆನ್ನಾಗಿದೆ?
ಕಳೆದ ನಾಲ್ಕು ವರ್ಷದಿಂದ ಇದೆ.
ಓಕೆ, ರೆಸ್ಪಾನ್ಸ್ ಆಗಿದೆ.
ಈಗ Karnataka ದಲ್ಲಿ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ ಇದನ್ನು.
ಓಕೆ, Karnataka ದಲ್ಲಿ ಎಷ್ಟು ಜನ ಬಳಸ್ತಾ ಇದ್ದಾರೆ ನಿಮ್ಮ ಪ್ರಾಡಕ್ಟ್ನ?
ಈಗ ನಾನು ಶುರು ಮಾಡಿದ್ದೆ ಒಂದು ಆರು ತಿಂಗಳ ಈಚೆ. ಸುಮಾರು ಒಂದು ಇನ್ನೂರು ರೈತರು ಇದುವರೆಗೆ ಇದು ಮಾಡಿದ್ದಾರೆ. ಒಳ್ಳೆ ರಿಸಲ್ಟ್ ಇದೆ.
ಓಕೆ, ಹ್ಞೂ. ಬೇರೆ ಉತ್ಪನ್ನ ಏನಿದೆ ನಿಮ್ಮ ಹತ್ರ?
ಅದನ್ನ ಹೇಳ್ತೇನೆ.
ತೋರಿಸಿ ತೋರಿಸಿ. ಇದು ಆರಂಭ ಅಂತ ಏನೋ ನೋಡ್ತಾ ಇದ್ದೀನಿ.
ಹಾಂ, ಈಗ ಆರಂಭ ಇದು ಬ್ರ್ಯಾಂಡ್ ನೇಮಲ್ಲಿ, ಇದರಲ್ಲಿ ಪೂರ್ತಿ ಬಯೋ ಫರ್ಟಿಲೈಸರು.
ಹ್ಞೂ ಹ್ಞೂ
ಈಗ ಅಜಟೋಬ್ಯಾಕ್ಟರ್ ಬಂದು ಅಜೋಸ್ಪೈರಿಲಮು, trichoderma, pseudomonas, zinc solubilising bacteria, potash mobilising bacteria, ಹಾಗೆಯೇ ಫಾಸ್ಫರಸ್ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾ, ಹಾಂ ಈ ಥರದ್ದು ಸಾಕಷ್ಟು ಉತ್ಪನ್ನಗಳಿದೆ.
okay.
ಈಗ ನಾನು ಇಲ್ಲಿ ಎಲ್ಲ ಪ್ರಾಡಕ್ಟ್ಸನ್ನು ಇಲ್ಲಿ ತಂದಿಲ್ಲ, ಆದರೆ ಬೆವೇರಿಯಾ ಬೇಸಿಯಾನ ಈ ಥರದ್ದು ಎಲ್ಲ ಇದೆ.
ಹ್ಞೂ. ಒಟ್ಟು ನಿಮ್ಮ ಹತ್ರ ಎಷ್ಟು ಪ್ರಾಡಕ್ಟ್ ಇದ್ದಾವೆ?
ಕೀಟ ಸುಮಾರು ಒಂದು ಹತ್ತು ಹದಿನೈದು ಪ್ರಾಡಕ್ಟ್ ಎಲ್ಲ.
ಓಕೆ, ಎಲ್ಲ ಆರ್ಗ್ಯಾನಿಕ್ ಬಯೋಕಂಟ್ರೋಲ್ ಏಜೆಂಟ್ಸ್ ಇದ್ದಾವೆ ನಿಮ್ಮ ಹತ್ರ.
ಹೌದು ಹೌದು.
ಓಕೆ, ಇದು ಏನು ಆ್ಯಕ್ಚುಲಿ ಆರಂಭ ಅನ್ನೋದು ಏನು ಇದು?
ಆರಂಭ ಇದು ನಮ್ಮ ಬ್ರ್ಯಾಂಡ್ ನೇಮು.
ಹ್ಞೂ,
ಅಂದರೆ ಸಾಮಾನ್ಯ, ಆದರೆ ಈ ಇದನ್ನೆಲ್ಲ ಇದು ಮಾಡ್ತಾ ಇರೋದು ಬಯೋ ಫರ್ಟಿಲೈಸರ್.
ಪಿ ಎಸ್ ಬಿ.
ಈ ಆರಂಭ ಬ್ರ್ಯಾಂಡ್ ಅಡಿಯಲ್ಲಿ ಇವೆಲ್ಲ ಪ್ರಮೋಟ್ ಮಾಡ್ತಾ ಇದ್ದೀವಿ.
ಓಕೆ, ಈಗ ಪಿ ಎಸ್ ಬಿ ಅಂತ ನೋಡಿದೆ, ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ.
ಹಾಂ ಹೌದು,
ಈಗ ಬೆಳೆಗಳಿಗೆ ನೀವು ಇದನ್ನು ಯಾವ ರೀತಿ ಅಪ್ಲೈ ಮಾಡ್ತೀರಾ ಇದನ್ನು?
ಇದು ಲಿಕ್ವಿಡ್ ಫಾರ್ಮಲ್ಲಿದೆ. ನಿಮಗೆ ಗೊತ್ತಿರುವ ಹಾಗೆ ಸಾಮಾನ್ಯವಾಗಿ ಇದನ್ನು ಸಾಯಿಲಿಗೆ ಅಪ್ಲೈ ಮಾಡುವಂಥದ್ದು. ಪ್ರಮಾಣ ಏನು ಅಂದರೆ ನೂರು ಲೀಟರ್ ನೀರಿಗೆ ಈ ಒಂದು ಲೀಟರನ್ನು ಹಾಕ್ಬಿಟ್ಟು ಬೆಳೆಗೆ ಹಾಕೋದು.
ಓಕೆ, ಒಂದು ಬಾಟಲ್ಗೆ ಒಂದು ಲೀಟ್ರಿಗೆ ಎಷ್ಟು? ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತ ಹಾಕಿದ್ದಾರೆ ಅಲ್ವಾ?
ಹೌದು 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 ಹೌದು.
ಇಲ್ಲಿ ನೋಡಿ, ಬಾಟಲ್ ಮೇಲೆ ಹಾಕಿದ್ದಾರೆ. ಇದನ್ನು ಬ್ರ್ಯಾಂಡ್ ನೇಮ್ ಕೂಡ ನೋಡ್ಬೋದು ನೀವು, ಆರಂಭ ಅಂತ ನೋಡಿ, ನಮ್ಮ Karnataka ದ್ದೇ ಹೆಸರು ಪಿ ಎಸ್ ಬಿ ಆರಂಭ ಫೋರ್ಸ್ ಅಂತಿದೆ.
ಯಾಕಂದರೆ ಒಂದಂದರೆ ರೈತರಿಗೆ ನಾವು ಯಾವುದೇ ಒಂದು ಹೀಗೆ ಸುಮ್ಮನೆ ಕೊಟ್ಬಿಟ್ಟು ಅವರಿಗೆ ಅರ್ಥ ಆಗದೆ ಇರೋ ಆಗಬಾರ್ದು ಅನ್ನೋ ರೀತಿಯಿಂದ ಕನ್ನಡದಲ್ಲೇ ಪೂರ್ತಿ ಲೇಬಲನ್ನು ಮತ್ತು ಅದಕ್ಕೆ ಹೇಗೆ ಬಳಸೋದು ಪ್ರತಿಯೊಂದನ್ನು ಇಲ್ಲಿ ಕೊಟ್ಟಿದ್ದೀವಿ ನಾವು ಕನ್ನಡದಲ್ಲಿ.
ಹ್ಞೂ, ಹಾಂ, ಒಳ್ಳೇದು ಮೇಡಮ್. ಓಕೆ, ಇನ್ನು ಬೇರೆ ಏನಿದೆ?
ಇದೇ ಥರ ಒಂದು ಮೈಕೋರೈಸಾ, ಇದು ಬೇರನ್ನು ಸದೃಢಗೊಳಿಸುತ್ತೆ.
ಓಕೆ, ಹ್ಞೂ ಹ್ಞೂ ಏನಿದೆ ಏನು ಮೇಡಮ್ ಇದು?
ಬೇರು ಯಾವುದೇ ಒಂದು ಸಸ್ಯದ ಬೇರನ್ನು ಮುಖ್ಯವಾಗಿ ಬೇರೆ ಕೆಲಸದ ಜೊತೆಗೆ ಇದು ಮುಖ್ಯವಾಗಿ ಆಗುವಂಥದ್ದು ಬೇರನ್ನು ಸದೃಢಗೊಳಿಸುತ್ತೆ.
ಹಾಂ, ಬೇರೆನಾ? ಓಕೆ, ವ್ಯಾಮ್ ವ್ಯಾಮ್ ಅಲ್ವಾ?
ಹೌದು.
ಓಕೆ ಓಕೆ. ಆಮೇಲೆ ಇನ್ನೂ ನಮ್ಮ ಹತ್ರ ಸತು ಅಂತ ಕಾಣಿಸ್ತಾ ಇದೆ, ಆಮೇಲೆ ಎನ್ ಪಿ ಕೆ ಅಂತ ಇದೆ.
ಹಾಂ, ಜಿಂಕನ್ನು ಸಾಲಬಲೈಸ್ ಮಾಡುವಂಥದ್ದು ಇದೆ. ಇದು ಎನ್ ಪಿ ಕೆ ಬಂದುಬಿಟ್ಟು ಮೂರು ಕನ್ಸಾರ್ಷಿಯಮ್ ಇದು.
ಓಕೆ ಓಕೆ, ಹ್ಞೂ ಹ್ಞೂ.
ಆಮೇಲೆ ಜಿಂಕು ಇದೆ.